Hi friends, ಮಾತೆರೆಗ್ಲ ಎಂಕಲ್ನ ಚಾನಲ್ಗೆ ಸುಸ್ವಾಗತ. ಇನಿ ಎಂಕುಲು ಕಾರ್ನ್ ಕ್ಯಾಪ್ಸಿಕಂ ಪಲಾವ್ ಮಲ್ಪುಗ ಅಂಚನೆ ಐತೊಟ್ಟುಗು ಮೊಸರು ಬಜ್ಜಿ ಮಲ್ತದೆ. ಅವು ಎಂಚ ಮಲ್ಪುನಂತ ತೂಕ. ಇತ್ತೆ ಒಂಜಿ ಕುಕ್ಕರ್ಗ್ ರಡ್ಡ್ ಟೇಬಲ್ ಸ್ಪೂನ್ ದತ್ ಎಣ್ಣೆ ಪಾಡೊನೊಂದುಲ್ಲೆ. ಎಣ್ಣೆ ಬೆಚ್ಚಾಯಿನ ಬಕ್ಕ ಒಂದು ಡ್ರೈ ಸ್ಪೈಸಸ್ ಮಾತ ಪಲಾವ್ ಪಾಡೊನ್ಗ. ಚಕ್ಕೆ, ಪಲಾವ್ದ ಎಲೆ, ಏಲಕ್ಕಿ ಬೊಕ್ಕ ಚಕ್ರ ದ ಪೂವು. ಅಂಚನೆ ಒಂಜಿ ಟೀ ಸ್ಪೂನ್ ದತ್ ಎಡ್ಡೆ ಮುಂಚಿ, ಒಂಜಿ ಟೀ ಸ್ಪೂನ್ ದತ್ ಜೀರಿಗೆ ಪಾಡ್ದು ಒಂಚೂರು ಫ್ರೈ ಮಲ್ತೊನ್ಲೆ ಒಂದೇನು. ಇತ್ತೆ ಒಂದಕ್ಕೆ ಯಾನು ಒಂಜಿ ಕಟ್ ಮಲ್ತದಿನ ಈರುಳ್ಳಿ ಪಾಡೊನೊಂದುಲ್ಲೆ. ಮಲ್ಲ ಸೈಜ್ ದಾಂಡ ಒಂಜಿ ಪಾಡೊನ್ಲೆ, ಎಲ್ಲೆಲ್ಲಿ ಆಂಡ ರಡ್ಡು ಪಾಡೊನ್ಲೆ. ಒಂದೇನು ಪಾಡೊಂದು ಒಂಜಿ ರಡ್ಡು ನಿಮಿಷ ಫ್ರೈ ಮಲ್ತೊನ್ಗ. ಇತ್ತೆ ಒಂದಕ್ಕೆ ಒಂಜಿ ಸ್ಪೂನ್ ದಾತಿಯಾನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೊನೊಂದುಲ್ಲೆ. ಪೇಸ್ಟ್ ಪಾಡೊಂದು ಒಂದೇನು ಫ್ರೈ ಮಲ್ತೊನ್ಗ. ಲಾಯ್ಕ್ ಮಲ್ತದ ಒಂದೇನು ಒಂಜಿ ಐದು ನಿಮಿಷ ಎಣ್ಣೆಡ್ ಫ್ರೈ ಮಲ್ತೊನ್ಲೆ. ಇತ್ತೆ ಒಂದಕ್ಕೆ ಯಾನ ಒಂಜಿ ಕಪ್ ದಾತ ಸ್ವೀಟ್ ಕಾರ್ನನ್ ಪಾಡೊನೊಂದುಲ್ಲೆ. ಅಂಚನೆ ಒಂಜಿ ಒಂಜಿ ಕ್ಯಾಪ್ಸಿಕಮನ್ ಕಟ್ ಮಲ್ತದ ಪಾಡೊನೊಂದುಲ್ಲೆ. ಒಂದು ಎಲ್ಯ ಸೈಜ್ ದ ದಾತ್ರ ಒಂಜಿ ಪಾಡೊನೊಂದುಲ್ಲೆ ಯಾನ. ಉಂದೆನ್ ಒಂಜಿ ಐದು ನಿಮಿಷ ಫ್ರೈ ಮಲ್ತೊಂಡಿನ ಬಕ್ಕ ಯಾನೊಂದೆಕ್ ಒಂಜಿ ಅರ್ಧ ಗಂಟೆ ಯಾನು ದೆಕ್ಕದ ಅರಿನ್ ನೆನತ ದೀದಿತ್ತೆ ಒಂಜಿ ಕಪ್ ದಾತ ಅರಿನ ಅವೇನು ಪಾಡೊನೊಂದುಲ್ಲೆ. ಅಂಚನೆ ಒಂದೆಕ್ ಒಂಜಿ ಕಪ್ ದಾತ ತಾರಾಯ್ದ ಪೇರ್, ಅಂಚನೆ ಒಂಜಿ ಕಪ್ ದಾತ ನೀರು ಪಾಡೊನೊಂದುಲ್ಲೆ. ಪಾಡೊಂದು ಉಂದೆನು ಮಿಕ್ಸ್ ಮಲ್ತೊನ್ಗ. ಇತ್ತೆ ಉಂದೆಕ್ ಯಾನೊಂಜಿ ರಡ್ಡೆಡ್ದು ಮೂಜಿ ಕಾಯಿ ಮುಂಚಿನ ಕಟ್ ಮಲ್ತದ ಪಾಡೊನೊಂದುಲ್ಲೆ. ಅಂಚನೆ ಒಂತೆ ಕೊತ್ತಂಬರಿ ಸೊಪ್ಪು ಪಾಡೊನ್ಗ. ಇತ್ತೆ ಉಂದೆಕ್ ಒಂಜಿ ಚೂರು ಕೊತ್ತಂಬರಿ ಸೊಪ್ಪುದ ಅರ್ಧ ಭಾಗದಾತ್ ಪುದೀನ ಪಾಡೊನೊಂದುಲ್ಲೆ. ಅಂಚನೆ ಒಂಜಿ ಅರ್ಧ ಟೀ ಸ್ಪೂನ್ ದಾತ್ ಖಾರದ ಪುಡಿ ಪಾಡೊನ್ಗ. ಬೊಕ ಒಂಜಿ ಕಾಲು ಟೀ ಸ್ಪೂನ್ ದಾತ್ ಮಂಜೊಲ್ದ ಪುಡಿ ಪಾಡೊಂದು ಉಂದೆನ್ ಮಿಕ್ಸ್ ಮಲ್ತೊನ್ಲೆ. ಲಾಸ್ಟ್ಗೆ ಉಂದೆಕ್ ಅರ್ಧ ಟೀ ಸ್ಪೂನ್ ದಾತ್ ಗರಂ ಮಸಾಲ, ಅಂಚನೆ ರುಚಿಗೆ ಬೋ ಏತ್ ಬೋಡಾತ್ ಉಪ್ಪು ಪಾಡೊಂದು ಉಂದೆನ್ ಮಿಕ್ಸ್ ಮಲ್ತೊನ್ಗ. ಯಾನ್ನಟ್ಟೆ ಕಲ್ಲುಪ್ಪು ಪಾಡೊನೊಂದುಲ್ಲೆ, ನಿಕುಲ್ ಬೋಡಂಡ ಪೊಡಿ ಪಾಡೊನೊಲಿ. ಇತ್ತೆ ಉಂದೆಕ್ ಮುಚ್ಚಳ ಮುಚ್ಚದು ಒಂಜಿ ರಡ್ಡು ವಿಶಿಲ್ ಮಲ್ಪಾಗ ಉಂದೆನ್. ತುಲೆ ಇತ್ತೆ ಲಾಯ್ಕಾದ್ ಬೇಯ್ತದಣೊಂದು.
ಒಂದು ಬೆಚ್ಚ ಬೆಚ್ಚ ಉಪ್ಪುನೆರ್ದ್ ಹತ್ರ ಮುದ್ದೆ ಮುದ್ದೆದ್ಲಕ ಆವೊಂದುಂಡು. ಆಂಡ ಒಂಚೂರು ಚೌಲಿ ಆಯಿನ ಬೊಕ್ಕ ಒಂದು ಸರಿ ಆಪುಂಡು. ಉಂದೆನ್ ಮೊಸರು ಬಜ್ಜಿ ದೊಟ್ಟುಗು ಸರ್ವ್ ಮಲ್ಪಲೆ, ಮಸ್ತ್ ಲಾಯ್ಕ್ ಆಪುಂಡು. ಕಾಂಡೆದ ತಿಂಡಿಗ್ ಒಂದು ಮಲ್ತಂಡ ಜೋಕ್ಲೆಗ್ ಟಿಫಿನ್ಗ್ ಮಾತೆಕ್ಲ ಪಾಟ್ ಕೊರೊಲಿ. ನಿಕುಲ್ಲ ಈ ರೆಸಿಪಿನ್ ಮಲ್ಪಲೆ, ಎಂಚಾತುಂಡಂದು ಕಮೆಂಟ್ ಮಲ್ಪಲೆ. Thank you for watching.